ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ಒಂಬತ್ತು, ಕೆಳಗಿನವುಗಳಲ್ಲಿ ಅತೀ ಚಿಕ್ಕ ಸಂಖ್ಯೆ ಯಾವುದು? ಉತ್ತರ ಎ ಹದಿನೈದು ಪಾಯಿಂಟ್ ಸೊನ್ನೆ ಏಳು, ಉತ್ತರ ಬಿ ಐವತ್ತೊಂದು ಪಾಯಿಂಟ್ ಏಳು, ಉತ್ತರ ಸಿ ಹದಿನೈದು ಪಾಯಿಂಟ್ ಏಳು, ಉತ್ತರ ಡಿ ಐವತ್ತೊಂದು ಪಾಯಿಂಟ್ ಸೊನ್ನೆ ಏಳು. ಈಗ ಕೆಳಗಿನವುಗಳಲ್ಲಿ ಅತೀ ಚಿಕ್ಕ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ಫಸ್ಟು ಪೂರ್ಣ ಸಂಖ್ಯೆದು ನೋಡಬೇಕು. ಪೂರ್ಣ ಸಂಖ್ಯೆಯಲ್ಲಿ ಇಲ್ಲಿ ಐವತ್ತೊಂದಿದೆ, ಇಲ್ಲ ಈ ಹದಿನೈದು ಇದೆ, ಇಲ್ಲ ಐವತ್ತೊಂದಿದೆ, ಇಲ್ಲ ಹದಿನೈದಿದೆ. ಹಾಗಾದರೆ ಹದಿನೈದು ಐವತ್ತೊಂದಕ್ಕಿಂತ ಚಿಕ್ಕದು, ಹದಿನೈದಕ್ಕೆ ಬರೋಣ. ಸೊ ಉತ್ತರ ಎ, ಉತ್ತರ ಸಿ ಎರಡರಲ್ಲೂ ಪೂರ್ಣ ಸಂಖ್ಯೆದು ಹದಿನೈದಿದೆ. ನೆಕ್ಸ್ಟು ದಶಮಾಂಶದ ಪಾಯಿಂಟ್, ಈ ಪಾಯಿಂಟ್ ಆದಮೇಲೆ ಸೊನ್ನೆ ಏಳು ಇದೆಯಲ್ಲ, ಇಲ್ಲಿ ಸೊನ್ನೆ ಏಳು, ಇಲ್ಲಿ ಏಳು ಅಂತಿದೆ. ಓಕೆ, ಸೊ ಹಾಗಾದರೆ ಫಸ್ಟ್ ಸೊನ್ನೆ ಬರುತ್ತಲ್ಲ, ಅದು ಚಿಕ್ಕದಾಗತ್ತೆ. ಸೊ ಹಾಗಾದರೆ ಉತ್ತರ ಎ, ಉತ್ತರ ಎ ಹದಿನೈದು ಪಾಯಿಂಟ್ ಸೊನ್ನೆ ಏಳು. ಹೇಗೆಂದರೆ ಹದಿನೈದು ಪಾಯಿಂಟ್ ಸೊನ್ನೆ ಏಳು ಹದಿನೈದು ರೂಪಾಯಿ ಏಳು ಪೈಸೆ ಅಂತ. ನೆಕ್ಸ್ಟದು ಇಲ್ಲಿದೆಯಲ್ಲ ಐವತ್ತೊಂದು ಪಾಯಿಂಟ್ ಏಳು ಅಂತ ಹೇಳಿದ್ರೆ ಐವತ್ತೊಂದು ರೂ ಎಪ್ಪತ್ತು ಪೈಸೆ ಅಂತ. ಅದೇ ಥರನೇ ಹದಿನೈದು ಪಾಯಿಂಟ್ ಏಳು ಅಂದರೆ ಹದಿನೈದು ರೂಪಾಯಿ ಎಪ್ಪತ್ತು ಪೈಸೆ. ಐವತ್ತೊಂದು ಪಾಯಿಂಟ್ ಸೊನ್ನೆ ಏಳು ಅಂದರೆ ಐವತ್ತೊಂದು ರೂ ಏಳು ಪೈಸೆ ಅಂತ. ಆ ಥರನಾದರೂ ಅಂದ್ಕೊಳ್ಬೋದು, ಇಲ್ಲಾಂದರೆ ಪೂರ್ಣ ಸಂಖ್ಯೆಗೆ ಫಸ್ಟ್ ಬರೋಣ. ಪೂರ್ಣ ಸಂಖ್ಯೆಯಲ್ಲಿ ಯಾವುದು, ಇಲ್ಲೂ ಒಂದು ಹದಿನೈದು ಇದೆ, ಇಲ್ಲೂ ಒಂದು ಹದಿನೈದು ಇದೆ. ನೆಕ್ಸ್ಟು ದಶಮಾಂಶದ ಪಾಯಿಂಟ್ ಆದಮೇಲೆ ಈ ಕಡೆ ನೋಡಿ ಸೊನ್ನೆ ಏಳು, ಇಲ್ಲಿ ಏಳು ಅಂತ ಇದೆ. ಸೊ ಸೊನ್ನೆ ಏಳು ಚಿಕ್ಕದು ಏಳಕ್ಕಿಂತ, ಗೊತ್ತಾಯ್ತಲ್ಲ? ಸೊ ಹಾಗಾದರೆ ಉತ್ತರ A. Thank you so much.